ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಮಸ್ಕಿ ತಾಲೂಕು ಬೆಂಚಮರಡಿ ಗ್ರಾಮದಲ್ಲಿ ಶ್ರೀ ಗುರು ಮರಿಬಸವಲಿಂಗ ತಾತನವರ ಶಾಖಾ ಮಠದಲ್ಲಿ 32ನೇ ವರ್ಷದ ಜಾತ್ರಾ ಮಹೋತ್ಸವ ಅಂಗವಾಗಿ ಪುರಾಣ ಪ್ರಾರಂಭೋತ್ಸವ, ಪಲ್ಲಕ್ಕಿ ಉತ್ಸವ ನಡೆಯುವುದು. ವಿಶೇಷವಾಗಿ ಪರಮ ಪೂಜ್ಯ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಇವರಿಂದ ಕನ್ನಡ ನಾಡಿನ ತಾತನ ನೋಡಲು ಬನ್ನಿ ಎನ್ನುವ ಸಿಡಿ ಬಿಡುಗಡೆ ಮಾಡಿದರು. ಈ ಒಂದು ಸಿಡಿಯನ್ನು ಬಸನಗೌಡ ಹಣಿಗಿ, ವೀರೇಶ್ ಅಂಗಡಿ, ಸಾಹಿತ್ಯವನ್ನು ವೀರೇಶ್ ಅಂಗಡಿ, ಶ್ರೀ ಶಶಿಧರ ಸ್ವಾಮಿ ತುಬ್ದೂರ್ ಇವರಿಂದ ಮೂಡಿ ಬಂದಿದ್ದು, ದಿನಾಂಕ 23-3-2025ರಿಂದ ದಿನಾಂಕ 2-4-2025ರವರೆಗೆ ಶ್ರೀ ಬಾಗಲಕೋಟೆಯ ಭಗವಂತನೆಂದೇ ಭಕ್ತಿಭಾವದ ಪುರುಷರಾದ ಲಡ್ಡು ಮುತ್ಯ ಪುರಾಣ ಪ್ರಾರಂಭವಾಗಿದ್ದು, ಈ ಒಂದು ಪುರಾಣದ ಶಾಸ್ತ್ರಿಗಳಾಗಿ ಶ್ರೀ ವೇದಮೂರ್ತಿ ಅಖಂಡೇಶ್ವರರು ಗುಡನಾಳ್, ಗವಾಯಿಗಳಾಗಿ ಶ್ರೀ ಮಲ್ಲನಗೌಡರು, ನಂತರ ತಬಲವಾದಕರಾಗಿ ಶ್ರೀ ಬಸವರಾಜ ವಂದಲಿ ಇವರಿಂದ ಪುರಾಣ ನಡೆಯುತ್ತಿದ್ದು, ನಂತರ ಜಾತ್ರಾ ದಿನದಂದು ಸಾಮೂಹಿಕ ವಿವಾಹ, ಇನ್ನಿತರ ಹತ್ತಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಹೀಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುತ್ತಮುತ್ತಲಿನ ಭಕ್ತಾದಿಗಳು ಆಗಮಿಸಿ ತಾತನವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಮಠದ ಸೇವಾ ಸಮಿತಿಯವರು ಪತ್ರಿಕೆಗೆ ತಿಳಿಸಿದರು.
ಆಗಬಾರ್ದು ಅಂತ ಹೇಳ್ತಾರೆ. ನೋಡಪ್ಪ, ದುಶ್ಚಟಗಳಿಗೆ ಬಲಿಯಾಗಬಾರದು. ಇವತ್ತ ನಾವೇನ್ ಮಾಡಿವಿ ಅಂತ ತಿಳ್ಕೊಂಡು ಕೇಳಿದ್ರೆ, ನಮ್ಮ ತಾಯಂದರಿಗೆ ಮುತ್ತೈದರ ಭಾಗ್ಯ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ತಾಯಂದರಿಗೆ 5 ಮುತ್ತುಗಳನ್ನು ಕೊಟ್ಟಿದ್ದಾನೆ ಭಗವಂತ. ಇವತ್ತು ನಾವೆಲ್ಲ ಶರಣ ಸಂತ ಮಹಾತ್ಮರ ಒಂದು ಪುರಾಣದೊಳಗ ಆ 5 ಮುತ್ತಿನ ಒಂದು ವರ್ಣನೆಯಾಗಿ ಅಂತ ತಿಳ್ಕೊಂಡು ಕೇಳಿದ್ರೆ ತಾಯಂದ್ರೆ, ಇವತ್ತ ಒಂದು ನಮಗೆ ಮದುವೆಯ ಸಂದರ್ಭದೊಳಗ ದೇವರೂಟ ಅಂತ ಮಾಡ್ತೀವಿ ನಾವು. ಒಂದು ದಿವಸ ದೇವತಾ ಕಾರ್ಯ. ಆ ಒಂದು ದೇವತಾ ಕಾರ್ಯ ಮಾಡುವಾಗ ಏನಿವತ್ತ ಮದುಮಗಳಿಗೆ ಹಸಿರು ಬಳೆಯನ್ನ ತೊಡಿಸ್ತಾರೆ, ಹೌದಿಲ್ರವ? ಹಸಿರು ಬಳೆ ತೊಡಿಸ್ತಾರೆ ಯಾಕೆ?
ಇವತ್ತು ನಾವೆಲ್ಲ.
ಓಂ ಶ್ರೀ ಗುರು ಮರಿಬಸವಲಿಂಗಾಯ ನಮಃ. ಶ್ರೀ ಶ್ರೀ ಬಾಲಲೀಲಾ ಶಿವಯೋಗಿಗಳವರ ಸ್ಥಾಪಿಸಿದ ಶಾಖಾ ಮಠ ಬೆಂಚಮರಡಿ ಮರಿಬಸವಲಿಂಗ ತಾತನವರ ಜಾತ್ರಾ ನಿಮಿತ್ತವಾಗಿ 23-3-2025ರಂದು ಬಾಗಲಕೋಟೆ ಭಗವಂತನ ಲಡ್ಡು ಮುತ್ತಿನ ಪುರಾಣ ಪ್ರಾರಂಭಗೊಳ್ಳಲಿದೆ. ಈ ದಿನಾಂಕ 2-4-2025ರಂದು ಪುರಾಣ ಮಹಾಮಂಗಲಗೊಳ್ಳುವುದು. ಬೆಳಗಿನ ಜಾವ ಶ್ರೀಗಳವರ ಶಿಲಾಮೂರ್ತಿಗೆ ರುದ್ರಾಭಿಷೇಕ, ತದನಂತರ ಗಣಾಧೀಶ್ವರ ಪ್ರಸಾದ, ಮಧ್ಯಾಹ್ನ 12:30ಕ್ಕೆ ಸಲ್ಲುವ ಅಭಿಜಿನ್ ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣೆ, ಶ್ರೀ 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 ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಹಾಗೂ ಆರೂಢ ಅಯ್ಯಪ್ಪ ತಾತನವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ತದನಂತರ 3 ಗಂಟೆಗೆ ಮಾರುತೇಶ್ವರ ದೇವಸ್ಥಾನದಿಂದ ಕುಂಭ ಕಳಸದೊಂದಿಗೆ ಬಾಜಿ ಭಜಂತ್ರಿಯೊಂದಿಗೆ ಪಲ್ಲಕ್ಕಿಯೋತ್ಸವ ಶ್ರೀಗಳ ಗದ್ದಿಗೆ ಬರಮಾಡಿಕೊಂಡು ತದನಂತರ ಹೂವಿನ ರಥೋತ್ಸವ ಜರುಗುವುದು. ಪುರಾಣ ಪ್ರವಚನಗೈದ ಕಲಾವಿದರಿಗೆ ಸನ್ಮಾನ ಹಾಗೂ ಶ್ರೀಗಳವರಿಂದ ಆಶೀರ್ವಚನ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರು ಬಂದು ಶ್ರೀಗಳವರ ಕೃಪೆಗೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ವಿನಂತಿ.